ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೀಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನು ಸ್ಮರಿಸ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಿಗೆ ಶ್ರದ್ಧಾ ಭಕ್ತಿಯಿಂದ ನಮಸ್ಕರಿಸ್ತಾ ಎಲ್ಲ ಕೇಳುವ ಸಹೃದಯರಿಗೂ ಕೂಡ ವಂದಿಸುತ್ತಾ ಶ್ರೀ ಜಗನ್ನಾಥದಾಸಾರ್ಯರಿಂದ ರಚಿತವಾಗಿರುವಂತಹ ಹರಿಕಥಾಮೃತ ಸಾರದ ಎಲ್ಲ ಸಾರ ಸರ್ವಸ್ವವನ್ನು ಒಳಗೊಂಡಿರುವಂತಹ ಅಣುಹರಿಕಥಾಮೃತವೆಂದೇ ಪ್ರಸಿದ್ಧವಾದ ಫಲವಿದು ಬಾಳ್ದುದಕ್ಕೆ ಈ ಕೃತಿಯ ಅರ್ಥಚಿಂತನೆಯನ್ನು ನೋಡ್ತಾ ಇದ್ದೇವೆ. ನಿನ್ನೆ ದಿನ ಒಂದನೇ ನುಡಿಯ ಅರ್ಥಚಿಂತನೆಯನ್ನು ಇಂದು ಮುಂದುವರಿಸೋಣ. ನಿನ್ನೆ ದಿವಸ ನೋಡ್ಕೊಂಡು ಬಂದಿದ್ದೆವು, ವಿಹಿತ ಕರ್ಮಾಚರಣೆಗಳನ್ನು ಮಾಡಲೇಬೇಕು, ಅವರವರ ವರ್ಣಾಶ್ರಮಗಳ ಪದ್ಧತಿಯಂತೆ ಕರ್ಮಾಚರಣೆಯನ್ನು ಮಾಡಲೇಬೇಕು. ಕರ್ಮಾಚರಣೆಯನ್ನು ಮಾಡದೆ ಬಿಟ್ಟರೆ ಏನಾಗತ್ತೆ ಅನ್ನೋದನ್ನು ನೋಡಿದ್ವು. ನೀಚರಲ್ಲಿ ಯಾಚಿಸಬೇಕಾಗತ್ತೆ, ಬಹು ನೀಚರಲ್ಲಿ ಯಾಚಿಸಬೇಕಾಗತ್ತೆ ಅಂತ. ಈಗ ಉದಾಹರಣೆಯನ್ನು ಕೊಟ್ಟದ್ದು ನಿನ್ನೆ ದಿವಸ ದ್ರೋಣಾಚಾರ್ಯರ ಉದಾಹರಣೆ. ತಮ್ಮ ಮೂಲ ಧರ್ಮವನ್ನು ಬಿಟ್ಟರೆ, ಆ ಕರ್ಮವನ್ನು ಬಿಟ್ಟರೆ ಇನ್ನೊಬ್ಬರಲ್ಲಿ ಯಾಚನೆ ಮಾಡಬೇಕು, ಬೇರೆ ರಾಜನಲ್ಲಿ ಹೋಗಿ ತನ್ನ ಮಗನಿಗೋಸ್ಕರವಾಗಿ ಹಾಲಿಗಾಗಿ, ಒಂದು ಗ್ಲಾಸ್ ಹಾಲಿಗಾಗಿ ಆ ರಾಜನಲ್ಲಿ ಕೇಳ್ಕೊಳ್ತಾ ಇದ್ದಾರೆ, ಬೇಡ್ತಾ ಇದ್ದಾರೆ, ನೀಚರಲ್ಲಿಗೆ ಹೋಗಿ ಯಾಚನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಚಿಂತನೆಯನ್ನು ನೋಡಿದ್ವು. ಈಗ ಇನ್ನೊಂದು ಲೌಕಿಕದ ಉದಾಹರಣೆಯೊಂದಿಗೆ ಈ ವಿಹಿತ ಕರ್ಮಾಚರಣೆಯನ್ನು ಮಾಡಲೇಬೇಕಾಗಿರುವಂತಹದ್ದು ಏನಾಗತ್ತೆ, ಮಾಡದೆ ಬಿಟ್ಟರೆ ಏನಾಗತ್ತೆ ಅನ್ನುವಂತಹ ಉದಾಹರಣೆಯನ್ನು ದ್ರೋಣಾಚಾರ್ಯರ ಕಥೆಯ ಮುಖಾಂತರವಾಗಿ ತಿಳಿದ್ವಿ. ಮಾಡಿದರೆ ಏನಾಗತ್ತೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಮೊದಲನೆಯ ನುಡಿ, ಸೂಚಿತ ಕರ್ಮಗಳಾಚರಿಸುತ್ತ ಬಲು ನೀಚರಲ್ಲಿಗೆ ಪೋಗಿ ಯಾಚಿಸದೆ ಖೇಚರವಾಹ ಚರಾಚರ ಬಂಧಕ ಮೋಚಕನಹುದೆಂದ್ಯೋಚಿಸುತ್ತಿಪ್ಪುದೇ ಫಲವಿದು ಬಾಳ್ದುದಕ್ಕೆ.
ಒಂದೂರಲ್ಲಿ ಒಬ್ಬ ರಾಜ ಇರ್ತಾನೆ. ರಾಜ ಮತ್ತು ತನ್ನ ಮಂತ್ರಿ ಮತ್ತು ಸಂಗಡಿಗರೊಂದಿಗೆ ವಿಹಾರಕ್ಕಾಗಿ ಹೋಗಿದ್ದಾರೆ. ಬೀದಿಗಳಲ್ಲಿ ವಿಹಾರವನ್ನು ಮಾಡ್ತಾ ಇರುವಾಗ ಅಲ್ಲಿ ಒಬ್ಬ ಬಡ ಬ್ರಾಹ್ಮಣ ಆ ಒಂದು ದೇವಸ್ಥಾನದ ಮೆಟ್ಟಿಲತ್ತಿರ ಭಿಕ್ಷೆ ಬೇಡ್ತಾ ಇದ್ದಾರೆ. ಇದನ್ನು ನೋಡಿರುವಂತಹ ರಾಜ ತನ್ನ ಮಂತ್ರಿಯಲ್ಲಿ ಕೇಳ್ತಾ ಇದ್ದಾನೆ, ನೋಡು, ಈ ಬ್ರಾಹ್ಮಣ ಭಿಕ್ಷೆ ಬೇಡ್ತಾ ಇದ್ದಾನೆ, ಇದೊಂದು ಎಷ್ಟು ನೀಚವಾಗಿರುವಂತಹ ಕೆಲಸ ಎಂದು. ಇದು ಮಂತ್ರಿಯ ತಲೆಯಲ್ಲಿ ಕುಳಿತಿರತ್ತೆ. ವಿಹಾರವನ್ನು ಮುಗಿಸಿಕೊಂಡ ನಂತರದಲ್ಲಿ ಮಂತ್ರಿ ಆ ಬಡ ಬ್ರಾಹ್ಮಣನ ಹತ್ತಿರ ಹೋಗ್ತಾ ಇದ್ದಾನೆ. ಹೋಗಿ ಹೇಳ್ತಾ ಇದ್ದಾನೆ, ನೋಡಿ ಬ್ರಾಹ್ಮಣರೇ, ನೀವು ನಿತ್ಯವೂ 10 ಗಾಯತ್ರಿ ಶ್ಲೋಕಗಳನ್ನು ಹೇಳಬೇಕು, ನಾನು ನಿಮಗೆ ಒಂದಷ್ಟು ದುಡ್ಡನ್ನು ಕೊಡ್ತೇನೆ. ಇದರಿಂದ ತುಂಬ ಖುಷಿಯಾಗಿರ್ತಕ್ಕಂತಹ ಬಡ ಬ್ರಾಹ್ಮಣ ಹೇಳ್ತಾನೆ, ಸರಿ ಆಯಿತು, ಹೇಗಿದ್ದರೂ ತನ್ನ ಸಂಸಾರಕ್ಕಾಗಿ ದುಡ್ಡನ್ನು ಕೊಡ್ತಾ ಇದ್ದಾರೆ, ಹಣವನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ ಒಪ್ಪಿಕೊಂಡು ಮನೆಗೆ ಹೋಗ್ತಾ ಇದ್ದಾರೆ. ನಿತ್ಯವೂ ಗಾಯತ್ರಿ ಜಪ ಮಾಡುವುದು. ಮಂತ್ರಿ ಆ ಮನೆಗೆ, ಅವರ ಮನೆಗೆ ಹಣವನ್ನು ತಲುಪಿಸುವುದು. ಇದೇ ರೀತಿಯಾಗಿ ನಡೆದುಕೊಂಡು ಬರುತ್ತೆ. ಗಾಯತ್ರಿ ಮಂತ್ರದ ಪ್ರಭಾವದಿಂದಾಗಿ ಆ ಬ್ರಾಹ್ಮಣರಲ್ಲಿ ಒಂದು ರೀತಿಯಾಗಿರುವಂತಹ ತೇಜಸ್ಸು ಬರುತ್ತೆ. ಆಗ ಅವರು ಏನು ಮಾಡ್ತಾರೆ, ಗಾಯತ್ರಿ ಜಪಗಳ ಸಂಖ್ಯೆಯನ್ನು ಹೆಚ್ಚು ಹೆಚ್ಚು ಮಾಡಲು ಪ್ರಾರಂಭ ಮಾಡ್ತಾ ಇದ್ದಾರೆ. ತತ್ಫಲವಾಗಿ ಅವರಿಗೆ ಜ್ಯೋತಿಷ್ಯ ಶಾಸ್ತ್ರ ಸಿದ್ಧಿಸುತ್ತೆ. ಇದನ್ನು ತಿಳಿದಿರುವಂತಹ ನೆರೆಹೊರೆಯವರು ಎಲ್ಲರೂ ಬಂದು ಇವರಲ್ಲಿ ತಮ್ಮ ಭವಿಷ್ಯಕ್ಕಾಗಿ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಅದರಿಂದಲೂ ಸಹ ದುಡ್ಡು ಬರೋಕೆ ಪ್ರಾರಂಭವಾಗತ್ತೆ. ಅವರ ಆರ್ಥಿಕ ಸ್ಥಿತಿ ಸುಧಾರಣೆಗೊಳ್ಳತ್ತೆ. ತದನಂತರದಲ್ಲಿ ಗಾಯತ್ರಿ ಮಂತ್ರ ಜಪವನ್ನು ಅವರು ಎಂದಿಗೂ ಬಿಡೋಲ್ಲ, ನಿರಂತರವಾಗಿ ಮಾಡ್ತಾನೇ ಇದ್ದಾರೆ. ತತ್ಫಲವಾಗಿ ಅವರಿಗೆ ಆರ್ಥಿಕ ವ್ಯವಸ್ಥೆಯಲ್ಲಿ ತುಂಬ ಚೆನ್ನಾಗಿ ಆಯಿತು. ದೊಡ್ಡದಾಗಿರುವಂತಹ ದೇವಸ್ಥಾನದ ರೂಪದಲ್ಲಿ ಒಂದು ಮಠವನ್ನು ಕಟ್ಟಿಕೊಳ್ತಾರೆ. ಅಲ್ಲಿ ತಮ್ಮ ಗಾಯತ್ರಿ ಮಂತ್ರವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ.
ಎಲ್ಲ ಜನರು ತಂಡೋಪತಂಡವಾಗಿ ಆ ಬ್ರಾಹ್ಮಣರ ಹತ್ತಿರ ಹೋಗುವುದು, ಪೂಜಾದಿಗಳನ್ನು ಮಾಡಿಸುವುದು, ಭವಿಷ್ಯಕ್ಕಾಗಿ ಆ ಒಂದು ಪ್ರಶ್ನೆಗಳನ್ನು ಕೇಳುವುದು ಎಲ್ಲವೂ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿರುವಂತಹ ಸಂದರ್ಭದಲ್ಲಿ ಈ ಎಲ್ಲ ಕರ್ಮಾಚರಣೆಗಳು ರಾಜನ ಕಿವಿಗೂ ಕೂಡ ಮುಟ್ಟತ್ತೆ. ಆಗ ರಾಜ ಮಂತ್ರಿಯೊಂದಿಗೆ ಬ್ರಾಹ್ಮಣರನ್ನ ಭೇಟಿಯಾಗಲು ಬರ್ತಾ ಇದ್ದಾರೆ. ಯಾರೋ ತುಂಬ ದೊಡ್ಡದಾಗಿರುವಂತಹ ಋಷಿ ಮುನಿಗಳು ನನ್ನ ಊರಲ್ಲಿ ಬಂದಿದ್ದಾರೆ, ಅವರನ್ನು ಭೇಟಿಯಾಗಿ ಆಶೀರ್ವಾದ ಪಡೆದುಕೊಂಡು ಬರೋಣ ಎಂದು. ಅಲ್ಲಿ ಹೋಗಿ ಬ್ರಾಹ್ಮಣರಿಗೆ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಹಾಕಿ ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ಸ್ವಲ್ಪ ಹೊತ್ತು ವಿರಮಿಸುತ್ತಿದ್ದಾಗ ಮಂತ್ರಿ ರಾಜನೊಟ್ಟಿಗೆ ಮಾತಾಡ್ತಾ ಇದ್ದಾರೆ. ನೋಡಿ, ಈ ಋಷಿಮುನಿಗಳ ಪರಿಚಯ ನಿಮಗೆ ಇರಬಹುದಾ ಅಂತ. ರಾಜ ಹೇಳ್ತಾರೆ, ಇಲ್ವಲ್ಲ. ಆಗ ಮಂತ್ರಿ, ನಿಮಗೆ ನೆನಪಿರಬಹುದು, ಒಂದು ಬಾರಿ ದೇವಸ್ಥಾನದ ಮುಂದೆ ಬಡ ಬ್ರಾಹ್ಮಣನು ಭಿಕ್ಷೆಗಾಗಿ ಕುಳಿತಿರುವಾಗ ನೀವೊಂದು ಮಾತು ಹೇಳಿದ್ರಿ, ಬಡ ಬ್ರಾಹ್ಮಣನು ಯಾವ ರೀತಿಯಾಗಿ ಈ ಒಂದು ಭಿಕ್ಷಾಟನೆಯಲ್ಲಿ ತೊಡಗಿದ್ದಾನೆ ಅಂತ. ಅದೇ ಬಡ ಬ್ರಾಹ್ಮಣ ಗಾಯತ್ರಿ ಮಂತ್ರದ ಸಿದ್ಧಿಯನ್ನು ಮಾಡಿಕೊಂಡು ಈ ರೀತಿಯಾಗಿ ಇದ್ದಾರೆ. ಇದಲ್ಲವೇ ವಿಹಿತ ಕರ್ಮಾಚರಣೆಯಲ್ಲಿ ತೊಡಗುವುದು ಮತ್ತು ತೊಡಗಿದರೆ ಭಗವಂತ ಹೇಗೆಲ್ಲ ಮನ್ನ ಉದ್ಧಾರ ಮಾಡ್ತಾನೆ ಅಂತ. ಅದಕ್ಕೆ ವಿಹಿತವಾಗಿರುವಂತಹ ಕರ್ಮ, ಬ್ರಾಹ್ಮಣ ಏನು ಮಾಡಬೇಕು, ಮಾಡಿದರೆ ಅವನ ಉದ್ಧಾರ ಹೇಗಾಗತ್ತೆ ಅನ್ನೋಕ್ಕೆ ಒಂದು ಲೌಕಿಕದ ಪುಟ್ಟ ಉದಾಹರಣೆಯೊಂದಿಗೆ ಇದರ ಸಂದೇಶವನ್ನು, ವಿಹಿತ ಕರ್ಮಾಚರಣೆಗಳನ್ನು ಮಾಡಿದರೆ ಭಗವಂತ ಒಲಿತಾನೆ ಅಂತಕ್ಕಂತಹ ಮಾತನ್ನು ತಿಳಿಸ್ತಾ ಮುಂದೆ ನೋಡೋಣ. ಮುಂದಿನ ಸಾಲು ಏನು ಹೇಳತ್ತೆ? ಖೇಚರ ವಾಹ ಚರಾಚರ ಬಂಧಕ ಮೋಚಕ ನಹುದೆಂದು ಯೋಚಿಸುತ್ತಿಪ್ಪುದೇ ಫಲವಿದು ಬಾಳ್ದುದಕೆ ಅಂತ. ಖೇ ಅಂದರೆ ಏನು? ಇಲ್ಲಿ ಆಕಾಶ ಅಂತ. ಆಕಾಶ ಖೇಚರ, ಚರ ಅಂದರೆ ಈ ಸಂಚಲನ, ಗಮನ ಮಾಡ್ತಾ ಇರೋದು.
ವಾಹ ಅಥವಾ ವಾಹನ, ಖೇಚರ ಆಕಾಶದಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹ ಆ ಪಕ್ಷಿಗಳಲ್ಲಿ ಶ್ರೇಷ್ಠನಾಗಿರ್ತಕ್ಕಂತಹ ಗರುಡ ದೇವರು, ಹಾಗೆಯೇ ಆ ಗರುಡ ದೇವರನ್ನು ವಾಹನವನ್ನಾಗಿ ಮಾಡಿಕೊಂಡಿರ್ತಕ್ಕಂತಹ ಶ್ರೀಹರಿ ಖೇಚರ ವಾಹ. ಚರಾಚರ ಬಂಧಕ, ಚರ ಅಂದರೆ ಚಲಿಸುವಂಥವು ಅವೇ ಎಲ್ಲ ಜೀವಿಗಳು, ಸಕಲ ಚೇತನರನ್ನ ಇಲ್ಲಿ ಚರ ಎಂದು ಹೇಳ್ತಾ ಇದ್ದಾರೆ. ಅಚರ ಅಂದರೆ ಯಾವುವು ಚಲಿಸುವುದಿಲ್ಲವೋ ಅವುಗಳನ್ನು ಅಚರ ವಸ್ತುಗಳು ಅಂತ. ಈ ಭಗವಂತ ಪಕ್ಷಿ ವಾಹನನಾಗಿರ್ತಕ್ಕಂತಹ, ಗರುಡ ವಾಹನನಾಗಿರ್ತಕ್ಕಂತಹ ಭಗವಂತ ಈ ಜಂಗಮ ಮತ್ತು ಸ್ಥಾವರಗಳಿಗೆ, ಚರ ಮತ್ತು ಅಚರ, ಚಲಿಸುವ ಮತ್ತು ಚಲಿಸುವ ಚೇತನರು, ಚಲಿಸದೇ ಇರ್ತಕ್ಕಂತಹ ಜಡ ವಸ್ತುಗಳು, ಇವು ಎಲ್ಲವುಗಳಲ್ಲಿ ಇದ್ದು ಬಂಧಕ ಮೋಚಕ, ಬಂಧನವನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗೆಯೇ ಆ ಬಂಧನದಿಂದ ಬಿಡುಗಡೆಯನ್ನು ಕೂಡ ಮಾಡ್ತಾ ಇದ್ದಾರೆ ಎನ್ನುವಂತಹದ್ದನ್ನು ಯೋಚಿಸುತ್ತಿಪ್ಪುದೇ. ನಿರಂತರವಾಗಿ ಈ ರೀತಿಯಾಗಿ ಚಿಂತನೆ ಮಾಡ್ತಾ ಇರಬೇಕು. ಶ್ರೀಹರಿ ಸರ್ವತಂತ್ರ ಸ್ವತಂತ್ರ, ನಾವು ಮಾಡೋಕೆ ನಮ್ಮ ಕೈಯಲ್ಲಿ ಏನೂ ಇಲ್ಲ ಅಂತ ಹಿರಿಯರು ಹೇಳೋದನ್ನು ನಾವು ಕೇಳ್ತಾ ಇದ್ದೇವೆ. ಹಾಗೆಯೇ ದಾಸರು ಕೂಡ ನಂದೇನದೋ ಸ್ವಾಮಿ ಸಕಲವೂ ನಿಮ್ಮದೇ ಅಂತ ಹೇಳ್ತಾರೆ. ಹಾಗಿದ್ದಾಗ ನಾವು ಮಾಡುವುದರಲ್ಲಿ ಏನು ಅರ್ಥವಿಲ್ಲ. ಅಂದರೆ ಭಗವಂತ ನಮ್ಮಲ್ಲಿ ಇದ್ದು ಎಲ್ಲವನ್ನೂ ಕೂಡ ಮಾಡಿಸ್ತಾ ಇದ್ದಾರೆ. ಸಂದರ್ಭಕ್ಕೆ ಯಾವುದೋ ನಮ್ಮ ಕಠಿಣ ಸಂದರ್ಭದಲ್ಲಿ, ಕಷ್ಟದ ಸಂದರ್ಭಗಳಲ್ಲಿ ಯಾರಾದರೂ ಸಹಾಯ ಮಾಡಿದರೆ ಅವರಿಗೆ ಹೇಳ್ತೇವೆ, ದೇವರು ಬಂದಂತೆ ಬಂದು ನಮ್ಮ ಈ ಕಷ್ಟವನ್ನು ಪರಿಹಾರ ಮಾಡಿದಿರಿ ಅಂತ. ಅಂದರೆ ಭಗವಂತ ಎಲ್ಲ ಚರಾಚರ ವಸ್ತುಗಳಲ್ಲಿ ಇದ್ದು ಬಂಧಕ ಮೋಚಕನಹುದೆಂದು, ಬಂಧಕನೂ ಅವನೇ ಮೋಚಕನೂ ಅವನೇ ಎನ್ನುವಂತಹ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕಾಗತ್ತೆ. ಹಕ್ಕಿಯ ಹೆಗಲೇರಿ ಬಂದವಗೆ ಅಂತ ಹೇಳ್ತಾರೆ ದಾಸರು. ಹಕ್ಕಿಯ ಹೆಗಲೇರು, ಯಾವ ಹಕ್ಕಿ? ಇಲ್ಲಿ ಗರುಡ ಪಕ್ಷಿ. ಆಕಾಶದಲ್ಲಿ ಚಲಿಸ್ತಕ್ಕಂತಹ ಪಕ್ಷಿಗಳಲ್ಲಿ ಶ್ರೇಷ್ಠನಾಗಿರ್ತಕ್ಕಂತಹ ಪಕ್ಷಿ ಗರುಡ. ಅಂತಹ ಗರುಡ ವಾಹನನಾಗಿ ಇರುವಂತಹ ಭಗವಂತ ಇದ್ದಾನೆ. ಯಾಕೆ ಗರುಡನೇ ಆಗಿದ್ದು ಅಂದರೆ ಗರುಡ ದೇವರಲ್ಲಿ ವಿಶೇಷತೆ ಇದೆ. ಏನು, ಅತ್ಯಂತ ಎತ್ತರದಲ್ಲಿ ಹಾರುವಂತಹ ಪಕ್ಷಿ, ಎಲ್ಲ ಪಕ್ಷಿಗಳಿಗೂ ಕೂಡ ಹೋಲಿಸಿ ನೋಡಿದಾಗ ಈ ಗರುಡ ದೇವರು ಅತ್ಯಂತ ಎತ್ತರದ ಸ್ಥಾನದಲ್ಲಿ ಹಾರ್ತಾ ಇದ್ದಾರೆ. ವೇಗವಾಗಿ ಹಾರುತ್ತಾರೆ, ವೇಗವಾಗಿ ಚಲಿಸ್ತಾರೆ. ಹಾಗೆಯೇ ಭಗವಂತ ಅತ್ಯಂತ ಎತ್ತರದ ಸ್ಥಾನದಲ್ಲಿ ಇರ್ತಕ್ಕಂಥವರು, ಸರ್ವತಂತ್ರ ಸ್ವತಂತ್ರರು ಅನ್ನುವುದನ್ನು ಕೂಡ ಇಲ್ಲಿ ಸೂಚನೆ ಮಾಡುತ್ತೆ. ತದನಂತರದಲ್ಲಿ ಗರುಡ ದೇವರು ಇನ್ನೊಂದು ವಿಶೇಷವಾದ ಗುಣ ಇದೆ. ಏನು, ಎಷ್ಟೇ ಮೇಲೆ ಕಾರಿದರೂ ಕೂಡ ಭೂಮಿಯ ಮೇಲೆ ಚಲಿಸ್ತಕ್ಕಂತಹ ಅಥವಾ ಆ ಬಿಲದಲ್ಲಿ ಇರುವಂತಹ ತನ್ನ ಆಹಾರವನ್ನು ಅತಿ ಸುಲಭದಲ್ಲಿ ಪಟ್ ಅಂತ ಹಿಡಿಯುತ್ತೆ. ಭಗವಂತನು ಹಾಗೆಯೇ ಅಲ್ವಾ, ಅತ್ಯಂತ ಎತ್ತರದ ಸ್ಥಾನದಲ್ಲಿ ಇದ್ದರೂ ಕೂಡ ಅತಿ ನೀಚ ಕೆಳಮಟ್ಟದಲ್ಲಿ ಇರ್ತಕ್ಕಂತಹ ಜೀವಿಗಳನ್ನ ಎತ್ತಿ ಹಿಡಿತಾನೆ. ಬಂಧಕನೂ ಅವನೇ, ಮೋಚಕನೂ ಅವನೇ. ಬಂಧ ಮೋಕ್ಷಪ್ರದನಾಗಿರ್ತಕ್ಕಂತಹ ಶ್ರೀ ಹರಿಯನ್ನ ಇಲ್ಲಿ ಹೇಳಬೇಕಾಗಿದೆ ದಾಸಾರ್ಯರು. ಅದಕ್ಕೋಸ್ಕರವಾಗಿ ಖೇಚರವಾಹ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಪಕ್ಷಿಗಳ ಹೆಗಲೇರಿ, ಹಕ್ಕಿಯ ಹೆಗಲೇರಿ ಕುಳಿತುಕೊಂಡು ಭಗವಂತ ಸರ್ವಚೇತನರನ್ನ, ಹಾಗೆಯೇ ಅಚರ ಚಲಿಸದೇ ಇರ್ತಕ್ಕಂತಹ ಆ ಜಡ ವಸ್ತುಗಳಲ್ಲಿಯೂ ಕೂಡ ಭಗವಂತ ಇದ್ದು ಮೋಚಕ ಮತ್ತು ಬಂಧಕನು. ಅಂದರೆ ಸಂಸಾರದಲ್ಲಿ ಜೀವಿಗಳನ್ನು ತೊಡಗಿಸಿ ಬಂಧನವನ್ನು ಮಾಡ್ತಾ ಇದ್ದಾರೆ ಭಗವಂತ ಶ್ರೀಹರಿ. ನೋಡಿ, ಈ ಸಂಸಾರ ಬಂಧನದಲ್ಲಿ ಭವಸಾಗರದ ಅಂತ ಹೇಳ್ತಾರೆ. ಹಾಗೆಯೇ ಸಂಸಾರೇ ದುಃಖ ಸಾಗರೇ ಅಂತನೂ ಮಾತಿದೆ. ಅಂತಹ ಈ ಸಂಸಾರದಲ್ಲಿ ಭಗವಂತ ಎಲ್ಲ ಚೇತನರನ್ನ ಕಟ್ಟಿ ಹಾಕಿದ್ದಾನೆ. ಬಂಧಕ ಸಜ್ಜನರಿಗೆ ಅವರವರ ಕರ್ಮಾಚರಣೆಗಳ ಮುಖಾಂತರವಾಗಿ ಮುಕ್ತಿಯನ್ನು ಕೊಡ್ತಾ ಇರೋದರಿಂದ, ಸಂಸಾರ ಬಂಧನದಿಂದ ಮುಕ್ತಿಯನ್ನು ಕೊಡ್ತಾ ಇರೋದರಿಂದ ಮೋಚಕನೂ ಅವನೇ. ಇನ್ನು ಒಂದು ವಿಶೇಷತೆ ಏನು ಅಂದರೆ, ಆಕಾಶದಲ್ಲಿ ವಿದ್ಯಮಾನವನಾಗಿರ್ತಕ್ಕಂತಹ ಭಗವಂತ ಅಥವಾ ಅಲ್ಲಿ ಇರುವಂತಹ ಅವನು ಭಗವಂತ, ಆ ಪಕ್ಷಿಗಳ ಮೇಲೆ, ಆ ಪಕ್ಷಿಯ ಮೇಲೆ ಇರುವಂಥವರು ಭಗವಂತ ಅನ್ನೋದಾದರೆ, ಇನ್ನೊಂದು ವಿಶೇಷವಾಗಿರುವಂತಹದ್ದು ನಮ್ಮ ಈ ದೇಹಕ್ಕೆ ಹೋಲಿಸಿ ನೋಡಿದಾಗ ನಮ್ಮ ಹೃದಯದ ಆಕಾಶದಲ್ಲಿ, ಅವಕಾಶದಲ್ಲಿ, ಹೃದಯದಲ್ಲಿಯೂ ಕೂಡ ಸ್ಥಾನವಿದೆ, ಅಲ್ಲಿಯೂ ಕೂಡ ಭಗವಂತ ಇದ್ದಾರೆ ಅನ್ನೋದಾದರೆ ಇದನ್ನು ನಾವು ಹೇಗೆ ಚಿಂತನೆ ಮಾಡಬಹುದು ಅಂದರೆ, ಹೃದಯ ಆಕಾಶದಲ್ಲಿ ವಿದ್ಯಮಾನನಾಗಿರ್ತಕ್ಕಂತಹ ಭಗವಂತ ಶ್ರೀಹರಿ ಈ ಆಕಾಖೆ ಅನ್ನುವಂತಹ ಏಕಾಕ್ಷರಕ್ಕೆ ಹೃದಯಾಕಾಶದಲ್ಲಿ ವಿದ್ಯಮಾನನಾಗಿರ್ತಕ್ಕಂತಹ ಭಗವಂತ ಅಲ್ಲಿಯ ಅಷ್ಟದಲ ಕಮಲದಲ್ಲಿ ಇದ್ದು ಸಂಚಾರ ಮಾಡ್ತಕ್ಕಂಥವರು ಭಗವಂತ. ಇಂತಹ ಚರ ಸಂಚಾರ ಮಾಡ್ತಕ್ಕಂಥವರು, ಅಚರ ಅಲ್ಲಿಯೇ ಇದ್ದು ಬಂಧನವನ್ನು ಕೊಡ್ತಕ್ಕಂಥವರು. ಸಂಸಾರದಲ್ಲಿಯ ಬಂಧನಕ್ಕೆ ಸಿಲುಕಿದ್ದೇವೆ, ವಿಷಯಗಳೊಂದಿಗೆ, ಎಲ್ಲ ವಿಷಯ ಪದಾರ್ಥಗಳೊಂದಿಗೆ ಎಲ್ಲ ಚೇತನರು ಬಂಧನಕ್ಕೊಳಗಾಗ್ತಾ ಇದ್ದಾರೆ. ನಾನು ನನ್ನದು ಎನ್ನುವಂತಹ ಅಹಂಕಾರ ಮತ್ತು ಮಮಕಾರಕ್ಕೆ ಬಂಧನಕ್ಕೊಳಗಾಗ್ತಾ ಇದ್ದಾರೆ. ಆದರೆ ಎಲ್ಲರೂ ಅಲ್ಲ, ಸಜ್ಜನರು ಇದರಿಂದ ಮುಕ್ತಿಯನ್ನು ಪಡೆದುಕೊಂಡಿರುವಂತಹ ಅನೇಕ ಉದಾಹರಣೆಗಳನ್ನು ನಾವು ಇತಿಹಾಸ ಪುರಾಣಗಳಲ್ಲಿ ನೋಡ್ತಾ ಬಂದಿದ್ದೇವೆ. ಅದಕ್ಕಾಗಿ ಹೃದಯಾಕಾಶದಲ್ಲಿ ವಿದ್ಯಮಾನನಾಗಿರ್ತಕ್ಕಂತಹ ಶ್ರೀಹರಿ ಅದರಲ್ಲಿರುವಂತಹ ಅಷ್ಟದಳ ಕಮಲಗಳಲ್ಲಿ ಸಂಚಾರ ಮಾಡ್ತಾ ಮಾಡ್ತಾ ಅಲ್ಲಿ ಜೀವರಿಗೆ, ಚೇತನರಿಗೆ ಬಂಧಕನು ಮೋಚಕನೂ ಆಗಿದ್ದಾನೆ. ಇದನ್ನೇ ದಾಸರಾಯರು ವಿಭೂತಿ ಸಂಧಿಯ ನುಡಿಗಳಲ್ಲಿ ಹೇಳ್ತಾ ಇದ್ದಾರೆ. ಅಷ್ಟದಳ ಹೃದಯ ಕಮಲಾಧಿಷ್ಠಿತನು ತಾನಾಗಿ ಸರ್ವೋತ್ಕೃಷ್ಟ ಮಹಿಮನು ದಳಗಳಲ್ಲಿ ಸಂಚರಿಸುತ್ತೊಳಗಿದ್ದು, ದುಷ್ಟರಿಗೆ ದುರ್ಬುದ್ಧಿ ಕರ್ಮ ವಿಶಿಷ್ಟರಿಗೆ ಸುಜ್ಞಾನ ಧರ್ಮ ಸುಪುಷ್ಟಿಗೈಸುತ ಸಂತೈಪ ನಿರ್ದುಷ್ಟ ಸುಖಪೂರ್ಣ. ಅಷ್ಟದಳ ಹೃದಯ ಕಮಲದೊಳಗೆ ಇದ್ದು ಅಧಿಷ್ಠತನು ತಾನಾಗಿ ಅದರಲ್ಲಿ ವಿದ್ಯಮಾನನಾಗಿ ಅಷ್ಟದಳ ಕಮಲಗಳಲ್ಲಿ ಇದ್ದುಕೊಂಡು ತಾನಾಗಿ ಸರ್ವೋತ್ಕೃಷ್ಟ ಮಹಿಮೆಯನ್ನು ದಳಗಳಲ್ಲಿ ಸಂಚರಿಸುತ್ತಾ ಅಲ್ಲಿ ಇದ್ದು ಆ ಅಷ್ಟದಳ ಕಮಲಗಳಲ್ಲಿ ಇದ್ದು ಸಂಚಾರವನ್ನು ಒಂದು ದಳದಿಂದ ಇನ್ನೊಂದು ದಳಕ್ಕೆ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಮಾಡಿ ಏನು ಮಾಡ್ತಾರೆ ಅಂದರೆ ದುಷ್ಟರಿಗೆ ದುರ್ಬುದ್ಧಿಯನ್ನು ಮಾಡುವಂತಹ ದುರ್ಬುದ್ಧಿಯ ಕರ್ಮಾಚರಣೆ ಮಾಡುವಂತಹ ಬುದ್ಧಿಯನ್ನು ಕೊಡ್ತಾ ಇದ್ದಾರೆ. ವಿಶಿಷ್ಟರಿಗೆ ಅಂದರೆ ಈ ಸಜ್ಜನರಿಗೆ ಸುಜ್ಞಾನ ಧರ್ಮ ಸುಪುಷ್ಟಿಗೈಸುತ್ತ ಸಂತೈಪ ನಿರ್ದುಷ್ಟ ಸುಖಪೂರ್ಣ. ಹಾಗೆಯೇ ಭಗವಂತ ನಿರ್ದುಷ್ಟರು ಅಂದರೆ ಯಾವುದೇ ರೀತಿಯಾಗಿರುವಂತಹ ದುಷ್ಟರು ಸಜ್ಜನರು ಅನ್ನುವಂತಹ ಯಾವುದೇ ಭೇದ ಭಾವ ಇಲ್ಲ, ಅವರವರ ಕರ್ಮಾಚರಣೆ ಮಾಡೋಕೆ ಪ್ರೇರೇಪಣೆಯನ್ನು ಮಾಡ್ತಾ ಇದ್ದಾರೆ ಎನ್ನುವಂತಹ ನಿಟ್ಟಿನಲ್ಲಿ ಈ ನುಡಿ ನಮಗೆ ತಿಳಿಸ್ಕೊಡ್ತಾ ಇದೆ. ಅದಕ್ಕೆ ಅಲ್ಲಿರುವಂತಹ ಹರಿಕಥಾಮೃತ ಸಾರದಲ್ಲಿ ಇರುವಂತಹ ನುಡಿಗಳ ಸಾರವನ್ನೇ ಇಲ್ಲಿ ಈ ಫಲವಿದು ಬಾಳ್ದುದಕ್ಕೆ ಎನ್ನುವಂತಹ ಕೃತಿಯಲ್ಲಿ ಹಿಡಿದಿಟ್ಟಿದ್ದಾರೆ. ಹೀಗೆ ಭಗವಂತ ಖೇಚರ ವಾಹನನಾಗಿ ಪಕ್ಷಿವಾಹನನಾಗಿದ್ದುಕೊಂಡು ಸಕಲ ಚರಾಚರ ಜೀವಿಗಳಿಗೆ ಮತ್ತು ಚೇತನರಿಗೆ ಮತ್ತು ಹಾಗೆಯೇ ಈ ಜಡ ಪದಾರ್ಥಗಳಲ್ಲಿ ಇದ್ದುಕೊಂಡು ಸಂಸಾರದಲ್ಲಿ ಇರುವಂತಹ ಬಂಧಕನು ಅವನೇ ಬಂಧನವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಸಜ್ಜನರಿಗೆ ಆ ಸಂಸಾರ ಬಂಧನದಿಂದ ಮುಕ್ತಿಯನ್ನು ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲಿ ದುಷ್ಕರ್ಮ ಮತ್ತು ಸುಕರ್ಮಗಳನ್ನು ಭಗವಂತ ಮಾಡೋಕೆ ಪ್ರೇರೇಪಣೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಅವರವರ ಕರ್ಮಾನುಸಾರವಾಗಿ ಅವರವರಿಗೆ ಫಲವನ್ನು ಯಾವುದೇ ರೀತಿಯ ಭೇದ ಭಾವವೇ ಇಲ್ಲದೇನೆ ದಯಪಾಲಿಸ್ತಾ ಇದ್ದಾರೆ ಎನ್ನುವಂತಹ ಮಾತನ್ನು ನಾವು ನಿರಂತರವಾಗಿ ಯೋಚನೆ ಮಾಡಬೇಕು. ಮೋಚಕನಹುದೆಂದು ಯೋಚಿಸುತ್ತಿಪ್ಪುದೇ ಎಂದು ಇಲ್ಲಿ ಹೇಳ್ತಾ ಇದ್ದಾರೆ. ಅದು ಫಲ. ಈ ರೀತಿಯಾಗಿ ಭಗವಂತನ ಸರ್ವಕರ್ತೃತ್ವ ಶಕ್ತಿಯನ್ನು ನಾವು ನಿರಂತರವಾಗಿ ಯೋಚನೆ ಮಾಡ್ತಾ ಇರಬೇಕು. ಪಕ್ಷಿವಾಹನನ ಯಾವತ್ತಿಗೂ ಸ್ಮರಣೆ ಮಾಡ್ತಾ ಇರಬೇಕು. ಪಕ್ಷಿಗೆ ಎರಡು ರೆಕ್ಕೆಗಳಿವೆ. ಯಾವ ರೀತಿಯಾಗಿರುವಂತಹ ಎರಡು ರೆಕ್ಕೆಗಳು ಅಂದರೆ ಹರಿ ಸರ್ವೋತ್ತಮ ಮತ್ತು ವಾಯುಜೀವೋತ್ತಮ ಎನ್ನುವಂತಹ ಎರಡು ರೆಕ್ಕೆಗಳಿಂದಾಗಿ ಅವುಗಳ ಮೇಲೆ ಸಂಚಾರ ಮಾಡ್ತಾ ಇದ್ದಾರೆ ಶ್ರೀಹರಿ. ಹಾಗೆಯೇ ಚೇತನರು ಈ ಒಂದು ರೆಕ್ಕೆಗಳ ಮುಖಾಂತರವಾಗಿ, ಯಾವ ರೆಕ್ಕೆಗಳು? ಹರಿಸರ್ವೋತ್ತಮ ವಾಯು ಜೀವೋತ್ತಮ ಎನ್ನುವಂತಹ ರೆಕ್ಕೆಗಳೊಂದಿಗೆ ಜೀವನವನ್ನು ಸಾಗಿಸಬೇಕು. ಹಾಗೆಯೇ ನಿರಂತರವಾಗಿ ಯೋಚನೆ ಮಾಡ್ತಾ ಇರಬೇಕು, ಭಗವಂತನೇ ಸರ್ವ ಕರ್ತೃತ್ವ, ಎಲ್ಲವನ್ನ ಮಾಡಿಸ್ತಕ್ಕಂಥವನು ಶ್ರೀಹರಿಯೇ ಎನ್ನುವಂತಹ ಚಿಂತನೆಯನ್ನು ನಾವು ನಿರಂತರವಾಗಿ ಚಿಂತನೆ ಮಾಡಬೇಕು ಎನ್ನುವಂತಹದ್ದನ್ನು ಇಲ್ಲಿ ದಾಸರಾಯರು ಹೇಳ್ತಾ ಇದ್ದಾರೆ. ಈ ಒಂದನೆಯ ನುಡಿಯ ಅರ್ಥ ಚಿಂತನೆಯನ್ನು ಶ್ರೀ ಜಗನ್ನಾಥ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣ ಅರ್ಪಣ ಮಸ್ತು. ಮುಂದಿನ ಎರಡನೇ ನುಡಿಯೊಂದಿಗೆ ನಾಳೆ ಮತ್ತೆ ಭೇಟಿಯಾಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.